ಮಹನೀಯ ಗುಣಾತ್ಮನೆ ಸರ್ವಲೋಕ ಶರಣ್ಯಾಯ ಸಾಧುರೂಪಾಯ ಮಂಗಲಂ. ಸಿದ್ಧ ಸದ್ಗುರು ಪಾದಾಬ್ಜಂ ಜನನೀ ಜನಕೌಸ್ತತಃ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತೆ ಹರ ಹರ ಮಹಾದೇವ್. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ, ಸದ್ಗುರು ಶಾಂತಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಶತಶಿರವಾಗಿ ಈ ಪವಿತ್ರವಾದಂಥ ಕಾರ್ಯಕ್ಕೆ ಕಾರಣೀಭೂತರಾದ ಬ್ರಹ್ಮಲೀನ ಸದ್ಗುರು ಸ್ಥಿತಪ್ರಜ್ಞರು ಪರಮ ಪೂಜ್ಯ ಶಾಂತಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ, ಇವತ್ತಿನ ಈ ಬ್ರಹ್ಮಸಭೆಗೆ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ವಿಶ್ವಕುಟುಂಬಿ ಸಾಧು ಚಕ್ರವರ್ತಿ ಗುರು ಸಾರ್ವಭೌಮ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠ ಜಗದ್ಗುರು Shivananda Bharati ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ಶತಶಿರವಾಗಿ ಇವತ್ತಿನ ಈ ಬ್ರಹ್ಮಸಭೆಗೆ ಅಧ್ಯಕ್ಷ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ವೇದಾಂತ ವಿದ್ವಾಂಸರು ವೇದಾಂತವಾಗೀಶರು ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ, ಬ್ರಹ್ಮ ವೇದಿಕೆ ಮೇಲೆ ಆಸೀನರಾಗಿರುವ ಸರ್ವ ಮಹಾತ್ಮರ ಮಾತಾಜಿಯವರಿಗೂ ವಂದಿಸಿ, ಪವಿತ್ರವಾದಂಥ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅಧಿಕರಣವಾಗಿಟ್ಟುಕೊಂಡು ವಿಚಾರ ಲೋಕಹಿತ ಚಿಂತಕರಾದ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾದ ಕೈವಲ್ಯ ಪದ್ಧತಿಯ ನೀತಿಕ್ರಿಯ ಸ್ಥಳದ ಪ್ರಥಮ ಪದ್ಯದ ಒಂದು ಚರಣ. ಅದು ಯಾವುದು ಅಂತ ವಿಚಾರ ಮಾಡಿದಾಗ ನರಜನ್ಮದಿಂದ ಯದಳು ಮಿಗಿಲುಂಟೆ. ಇಲ್ಲಿ ಶ್ರೇಷ್ಠವಾದಂಥ ಮನುಷ್ಯ ಜನ್ಮಕ್ಕಿಂತಲೂ ಬೇರೆ ಜನ್ಮ ಇರುವುದೇ ಅಂತ ಪ್ರಶ್ನೆ ಮಾಡಿ ಅದಕ್ಕೇನು ಉತ್ತರವನ್ನು ಹೇಳಿದರು? ಬೇರೆ ಯಾವ ಜನ್ಮ ಇಲ್ಲ, ನರಜನ್ಮನ ಶ್ರೇಷ್ಠ. ನರ ಮಾನವ ಅಂತ ಕರ್ಕೊಂತ ಶಾಸ್ತ್ರದೊಳಗೆ ಕರ್ಕೊಂತ ಬಂದ. ನರ ಅಂದ್ರೆ ಯಾರಿಗನ್ನಬೇಕು ಅಂತ ವಿಚಾರ ಮಾಡಿದಾಗ ಮತೆಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ವಾನರಃ, ಶ್ರುತಿಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ನರ ಅಂತ ಒಂದು ಸುಭಾಷಿತದಲ್ಲಿ ಹೇಳ್ಕೊಂಡು ಬಂದ್ರೆ, ಅಲ್ಲಿ ಮನಸ್ಸಿಗೆ ಬಂದಂಗೆ ನಡೆಯತಕ್ಕಂಥವ್ರಿಗೆ ಈ ಲೋಕದೊಳಗೆ ಏನು ಕರ್ಕೊಂಡು ಬಂದರು ಅಂದ್ರೆ ಅವ್ರಿಗೆ ವಾನರ ಅನ್ನಬೇಕು ಅಂತ.
ಮತ್ತು ಶ್ರುತಿ ಶಾಸ್ತ್ರಕ್ಕೆ ಅನುಗುಣವಾಗಿ ಯಾವಾತನು ನಡೆಯುತ್ತಿದ್ದಾನೆಯೋ ಆತನಿಗೆ ನರ ಅಂತ ಉಪದೇಶ ಹೇಳ್ಯಾರ. ಮನುಷ್ಯನಾಗಿ ಹುಟ್ಟುವುದು ಭಾಳ ದುರ್ಲಭ, ಮನುಷ್ಯತ್ವ ಬರುವುದು ಭಾಳ ದುರ್ಲಭ, ಮುಮುಕ್ಷತ್ವ ಬರುವುದು ಭಾಳ ದುರ್ಲಭ, ಸತ್ಸಂಗ ಸಿಗುವುದು ಭಾಳ ದುರ್ಲಭ. ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಈ ಜನ್ಮವನ್ನು ನಾವು ಸಾರ್ಥಕ ಮಾಡಿಕೊಳ್ಳಬೇಕಾದರೆ ಇಲ್ಲಿ ಏನು ನಾವು ಸಂಪಾದನೆ ಮಾಡಬೇಕು ಅಂತಂದರೆ, ಏಸಾಂನ ವಿದ್ಯಾನ ತಪೋನ ದಾನಂ ಜ್ಞಾನಂನ ಶೀಲಂನ ಗುಣೋನ ಧರ್ಮ ತೇ ಮೃತ್ಯುಲೋಕ ಭುವಿಭಾರಭೂತ ಮನುಷ್ಯ ರೂಪೇಣ ಮೃಗಚರಂತಿ ಅಂತ ನೀತಿಕಾರ ಹೇಳಿದರು. ಯಾವಾತನಲ್ಲಿ ಈ ಲೋಕದೊಳಗೆ ಹುಟ್ಟಿ ಬಂದಿದ್ದಾನೆಯೋ ಅವನಲ್ಲಿ ಶ್ರೇಷ್ಠವಾದಂಥ ವಿದ್ಯಾ ಇರುವುದಿಲ್ಲವೋ. ವಿದ್ಯಾ ಅಂದ್ರೆ ಬ್ರಹ್ಮವಿದ್ಯೆ. ಶ್ರೇಷ್ಠವಾದಂಥ ಬ್ರಹ್ಮಜ್ಞಾನ ಯಾವಾತನು ಸಂಪಾದನೆ ಮಾಡುವುದಿಲ್ಲವೋ, ಯಾವಾತನು ಈ ಮನುಷ್ಯ ಶರೀರವನ್ನು ತೆಗೆದುಕೊಂಡು ಬಂದ ಮೇಲೆ ಶ್ರೇಷ್ಠವಾದಂಥ ತಪಸ್ಸು ಮಾಡುವುದಿಲ್ಲವೋ. ತಪಸ್ಸು ಅಂದರೆ ಯಾವುದು ಕಾಣಬೇಕು ಅಂತ ನಿಜಗುಣ ಶಿವಗಳು ಬರೆದುಕೊಂಡು ಬಂದಿದ್ದಾರೆ. ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ ಕೂಡಿ ಸುಗನದೊಡನೆ ತಿಳಿದು ನೋಡಿ ತಿಳಿದು ತ್ರಿವಿಧ ಕರ್ಣದಲ್ಲಿ ತಪಸ್ಸಿನ ಬಗ್ಗೆ ಶಾರೀರದಿಂದಲೂ ತಪಸ್ಸು ಮಾಡಿ ನಮ್ಮನ್ನು ನಾವು ಉದ್ಧಾರ ಮಾಡಿಕೊಳ್ಳಲಿಕ್ಕೆ ಬರುತ್ತದೆ. ಗುರು ಭಜನೆ, ಸುಕರ್ಮ ವೃತ್ತಿ. ಶ್ರೇಷ್ಠವಾದಂಥ ಮನುಷ್ಯ ಜನ್ಮ ಬಂದಾಗ ಮಹಾತ್ಮರ ಸೇವಾ, ಗುರು ಸೇವಾದಿಗಳನ್ನು ಮಾಡಿ ಉತ್ತಮವಾದಂಥ ಸತ್ಕರ್ಮಗಳನ್ನು ನಾವು ಮಾಡಿ ಪರಮಾತ್ಮನ ಸೇವಾದಿಗಳನ್ನು ಮಾಡಿ ಉದ್ಧಾರ ಮಾಡಿಕೊಳ್ಳಲಿಕ್ಕೂ ಬರ್ತಾ ಇದೆ. ಅದು ಶ್ರೇಷ್ಠವಾದಂಥ ಸಂಪತ್ತು ಬಂದಾಗ ದಾನ ಧರ್ಮಾದಿಗಳನ್ನು ಮಾಡಿ ಪುಣ್ಯ ಸಂಪಾದನೆ ಮಾಡಲಿಕ್ಕೂ ಬರುತ್ತದೆ. ಮನುಷ್ಯ ಜನ್ಮ ಬಂದಾಗ ಶ್ರೇಷ್ಠವಾದಂಥ ಒಳ್ಳೆಯ ಸದ್ಗುಣಗಳನ್ನು ನಾವು ಸಂಪಾದನೆ ಮಾಡಬೇಕು. ಗುಣವೇ ಭೂಷಣವಲ್ಲದೆ ಮಣಿಹೇಮಾದಿಗಳು ಭೂಷಣವಲ್ಲ. ಮನುಷ್ಯ ಜನ್ಮ ಭಾಳ ಚೆನ್ನಾಗಿ ಸುಂದರವಾಗಿ ಕಾಣಬೇಕಾದರೆ ಮಣಿಹೇಮಾದಿಗಳು ಹೊರಗಿನ ಆಭರಣಗಳು ಭೂಷಣವಲ್ಲ. ಒಳ್ಳೆಯ ಸದ್ಗುಣಗಳನ್ನು ನಾವು ಸಂಪಾದನೆ ಮಾಡಿದ್ರೆ ಬಹಳ ಬೆಲೆ ಬರುತ್ತದೆ. ಅದಕ್ಕೆ ಮನುಷ್ಯ ಜನ್ಮ ಬಂದಾಗ ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಬರುತ್ತದೆ, ಪಾಪದ ಕೆಲಸಗಳನ್ನು ಮಾಡಕ್ಕೆ ಬರ್ತೈತಿ. ಉದ್ಧರೇದ ಆತ್ಮನ ಆತ್ಮಾನಂ ನ ಆತ್ಮಾನಂ ಅವಸಾದಯೇತ್ ಆತ್ಮೇವ ಆತ್ಮನೋ ಬಂಧು ಆತ್ಮೇವ ರಿಪುರಾತ್ಮನ ಅಂತ ಭಗವದ್ಗೀತೆಯ ಭಗವಂತ ಹೇಳಿದ್ದಾನೆ. ಉದ್ಧಾರ ಮಾಡ್ಕೊಳ್ಳೋಕ್ಕೂ ಬರ್ತೈತಿ. ಒಳ್ಳೆ ಕಾರ್ಯಗಳನ್ನು ಮಾಡಿ, ಪುಣ್ಯದ ಕಾರ್ಯಗಳನ್ನು ಮಾಡಿ, ಗುರು ಸೇವೆಗೆ ನಾವು ಶರಣಾಗತರಾಗಿ ಶಾಸ್ತ್ರ ಚಿಂತನಾದಿಗಳನ್ನು ಮಾಡಿ ಉದ್ಧಾರ ಮಾಡಿಕೊಳ್ಳಲಿಕ್ಕೂ ಬರುತ್ತದೆ, ನಮ್ಮನ್ನು ನಾವು ಹಾನಿ ಮಾಡಿಕೊಳ್ಳಲಿಕ್ಕೂ ಬರ್ತಾ ಇದೆ. ಅದಕ್ಕೆ ಮನುಷ್ಯ ಜನ್ಮ ಕಲ್ಯಾಣವಾಗಬೇಕಾದ್ರೆ ಸ್ಥಿರಮುಕ್ತಿ ಪಡೆಯದ ನರಜನ್ಮವೇತಕ್ಕೆ. ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಏನು ಸಂಪಾದನೆ ಮಾಡಬೇಕು ಅಂದ್ರೆ ಶ್ರೇಷ್ಠವಾದಂಥ ಮೋಕ್ಷ ಸಂಪಾದನೆ ಮಾಡು, ಮನುಷ್ಯ ಜನ್ಮ ಕಲ್ಯಾಣವಾಗುತ್ತದೆ. ಇದೇ ವಿಚಾರವನ್ನು ಮುಂದಿನ ಪೂಜ್ಯರು ನಮ್ಮೆಲ್ಲರಿಗೂ ಉಪದೇಶ ಮಾಡಿ ಉದ್ಧಾರ ಮಾಡಲಿ ಅಂತೇಳಿ ಈ ವಾಗ್ರೂಪ ಸೇವನ ಗುರುಪಾದ ಕರ್ಪಣ ಮಾಡಿ ನಮ್ಮ ಪ್ರವಚನಕ್ಕೆ ವಿರಾಮ.